ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ಸಿಂಪಲ್ ರೆಸಿಪಿಯನ್ನು ತೋರಿಸ್ಕೊಡಕತ್ತೇವ್ರಿ. ಏನ್ರಿ ಅಂತಂದ್ರೆ ಮನ್ಯಾಗ ಅನ್ನ ಉಳಿದು ಭಾಳ ಸರ್ವೇ ಸಾಮಾನ್ಯ ಆಗಿಬಿಟ್ಟಿರ್ತೈತೆ ರೀ. ಹೌದ್ರಿ? ಹಂಗಾದ್ರೆ ಇವತ್ತು ಆ ಉಳಿದ ಅನ್ನದಿಂದ ಭಾಳ ಮಸ್ತಾಗಿರುವಂತಹ ಒಂದು ಒಗ್ಗರಣೆ ಅನ್ನದ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ. ಯಾವುದೋ ಸಾಸ್ ಗೀಸ್ ಏನೂ ಇಲ್ಲ, ಬಹಳ ಮಸ್ತಾಗಿ ಸಿಂಪಲಾಗಿ ಮಾಡೋರಿ. ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ನೀವೇನ್ರಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಗಂಟೆನೂ ಒತ್ತೆ ಬಿಡ್ರಿ. ಮೊದಲಿಗೆ ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಏನು ಮಾಡ್ರಿ ಅಂತಂದ್ರೆ ಎಣ್ಣೆ ಕಾಯಕ ಇಡ್ರಿ. ಸ್ವಲ್ಪ ಎಣ್ಣೆ ಕಾದ ಆದ್ಮೇಲೆ ಅದಕ್ಕೆ ನಾವು ಇಲ್ಲಿ ಸಾಸಿವೆಯನ್ನು ಹಾಕಿದ್ದೀವಿ. ಸಾಸಿವೆ ಚಟ್ಪಟ ಅನ್ನ ತಿದ್ದಾಗ ಸ್ವಲ್ಪ ಜೀರಿಗೆಯನ್ನು ನಾವು ಸೇರ್ಸೋಣ. ಮುಂದಕ್ಕೆ ಉದ್ದದಾಗಿ ಕಟ್ ಮಾಡಿದಂದ್ರೆ ಹೆರ್ಚಿದಂತಹ ಉಳ್ಳಾಗಡ್ಡಿಯನ್ನು ಹಾಕೊಂಡ್ರಿ. ಈ ಉಳ್ಳಾಗಡ್ಡಿನ ಚಲೋ ತಂಗಿ ಒಂದು ಈಟ ನಾವು ಎಣ್ಣೆ ಒಳಗೆ ಚಲೋ ತಂಗಿ ಫ್ರೈ ಮಾಡಬೇಕ್ರಿ. ತೀತ್ರಲ್ಲ ಬರೋಬ್ಬರಿಯಾಗಿ ನೀವು ಸ್ವಲ್ಪ ಅವೆಲ್ಲ ಬಿಡಿ ಬಿಡಿ ಆಗ್ತಾವು, ಅಲ್ಲಿ ತನ ಮಾಡಿ. ಆಮೇಲೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಹಸಿ ಬಟಾಣಿಯನ್ನು ಅಥವಾ ಹಸಿ ಬಟಾಣಿಯನ್ನು ಹಾಕ್ರಿ. ಹಾಕಿ ಚಲೋ ತಂಗಿ ಮತ್ತೇನು ಮಾಡ್ಬೇಕ್ರಿ, ಫ್ರೈ ಮಾಡಬೇಕು. ತೀತ್ರಲ್ಲ ಇವೆಲ್ಲ ತರಕಾರಿ ಇದ್ರೆ ಹಾಕ್ರಿ, ಇಲ್ಲ ಯಾವ್ದಿದ್ರಾಗಿಲ್ಲ ಅನ್ನೋದನ್ನು ನೀವು ಸ್ಕಿಪ್ ಮಾಡ್ಬೋದು. ಆಮೇಲೆ ಇದಕ್ಕೆ ನಾವು ಕ್ಯಾರೆಟನ್ನು ಸಣ್ಣಗೆ ಸ್ಲೈಸಸ್ ಒಳಗೆ ಈ ರೀತಿಯಾಗಿ ಮಾಡಿದ್ದೀವಿ. ನೀವು ಉದ್ದದಾಗಿ ಕಟ್ ಮಾಡಿ ಹಾಕ್ತಂದ್ರೆ ನಡಿತೈತಿ, ಸಣ್ಣಗೆ ಹಾಕಿರಿ. ಆಮೇಲೆ ಅದನ್ನು ಚಲೋ ತಂಗಿದ್ರಾಗ ತಿರುವಾಡ್ರಿ. ತೀತ್ರಲ್ಲ ಇಷ್ಟ ಆದ್ಮೇಲೆ ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಕ್ಯಾಪ್ಸಿಕಮ್ ಅಥವಾ ದಪ್ಪ ಮೆಣಸಿಕಾಯನ್ನು ನಾವು ಸಣ್ಣಗೆ ಹಿಂಗೆ ಉದ್ದುದಾಗಿ ಹೆರಚಿ ಇಲ್ಲಿ ಹಾಕಿ ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡಾಕತ್ತೀವಿ ರೀ. ತೀತ್ರಲ್ಲ ನೋಡಿ, ಈಗೆಲ್ಲ ತರಕಾರಿಗಳನ್ನ ಬೇಯಬೇಕು ಚಲೋ ತಂಗಿ ಸ್ವಲ್ಪ ಚೆನ್ನಾಗಿ ಬೆಂದ್ರನ ಬರೋಬ್ಬರಿ ಆಗ್ತೈತಿ ತಿನ್ನುವಾಗ ನಿಮಗೆ. ಆಮೇಲೆ ಕರಿಬೇವನ್ನು ಹಾಕಿದ್ವಿ. ಕರಿಬೇವು ನೀವು ಮೊದಲು ಹಾಕ್ಬೋದಿತ್ತು, ಆಮೇಲೆ ಹಾಕಿದ್ರು ನಡೀತೈತಿ. ಸ್ವಲ್ಪ ಕರಿಬೇವನ್ನು ಹಾಕಿ ಮತ್ತು ಅದನ್ನು ಹಿಂಗೆ ಮಿಕ್ಸ್ ಮಾಡಿರಿ. ತಿಳಿತ್ರಿ? ಇದಾದ್ಮೇಲೆ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ಸೇರಿಸಿದ್ದೀವಿ. ಅಕಸ್ಮಾತ್ ಹಿಂಗೆ ಪೇಸ್ಟ್ ಇರಲಿಲ್ಲ ಅಂತಂದ್ರೆ ನೀವು ಸಣ್ಣಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಕಟ್ ಮಾಡಿ ಹಾಕಿದ್ರೂ ನಡಿತೈತಿ. ತಿಳಿತ್ರಲ್ಲ? ಇನ್ನು ಮುಂದಕ್ಕೆ ಏನ್ರಿ ಅಂತಂದ್ರೆ ಸ್ವಲ್ಪ ಟೊಮೆಟೊ ಹಾಕಿ ಅದನ್ನು ನಾವು ಒಮ್ಮೆ ಮಿಕ್ಸ್ ಮಾಡೋಣ. ಮತ್ತು ಅವು ಜಲ್ದಿ ಸಾಫ್ಟ್ ಆಗ್ಬೇಕಂತಂದ್ರೆ ಸ್ವಲ್ಪ ಅದಕ್ಕೆ ಉಪ್ಪನ್ನು ಹಾಕೋಣರಿ. ಉಪ್ಪು ಹಾಕಿ ಮತ್ತೊಮ್ಮೆ ಅದನ್ನು ಒಮ್ಮೆ ತಿರುವಾಡಿ ಬಿಡೋಣ. ತಿಳಿತ್ರಲ್ಲ? ಈಗ ಬರೋಬ್ಬರಿಯಾಗಿ ಎಲ್ಲನೂ ರೆಡಿ ಅದಾವ್ರಿ. ಅಂದ್ರೆ ತರಕಾರಿಗಳು ಬೆಂದಾವ. ಇನ್ನು ಮುಂದಕ್ಕೆ ಅದ್ರಾಗ ಸ್ವಲ್ಪ ಖಾರ ಅಂದ್ರೆ ಈ ಅಚ್ಚ ಖಾರದ ಪುಡಿ ಹಾಕಿ ನಡಿತೈತಿ, ಮತ್ತು ನಿಮ್ಗೆ ಯಾವ್ದು ಬೇಕೋ ಅದನ್ನ ಹಾಕ್ರಿ. ಆಮೇಲೆ ಅದ್ರಾಗ ಒಂದಿಟ್ಟು ಅರಿಶಿನ ಪುಡಿ ಹಾಕಿ ಮತ್ತು ಅದನ್ನು ಮಿಕ್ಸ್ ಮಾಡಿರಿ. ನೋಡಿ, ಈಗ ಎಲ್ಲನೂ ಆಲ್ಮೋಸ್ಟ್ ರೆಡಿ ಐತಿ. ಈಗ ಮನ್ಯಾಗ ಎಷ್ಟು ಅನ್ನ ಉಳ್ದಿರ್ತೈತೋ ಅದನ್ನು ಇಲ್ಲಿ ಅಂದಾಜು ಹೇಳ್ಬೇಕಂತಂದ್ರೆ 1ರಿಂದ 1.5 ಕಪ್ ಒಳಗೆ ಅನ್ನ ಉಳ್ದೈತ್ರಿ. ಈ ಉಳಿದಿರುವಂತಹ ಅನ್ನನ ನಾವು ತೊಗೊಂಡು ಬಂದ ಬೆಂದಿರುವಂಥ ತರಕಾರಿ ಜೊತೆ ಕರೆಕ್ಟಾಗಿ ಒಮ್ಮೆ ಮಿಕ್ಸ್ ಮಾಡ್ಬೇಕ್ರಿ. ಆ ಖಾರ ತರಕಾರಿ ಅನ್ನದ ಜೊತೆ ಚಲೋ ತಂಗಿ ಕೂಡ್ಕೊಂತು ಅಂತಂದ್ರೆ ಒಂದು ಭಾಳ ಮಸ್ತಾಗಿರುವಂತಹ ಈ ಒಂದು ಒಗ್ಗರಣೆ ಅನ್ನ ರೆಡಿ ಆಕೈತ್ರಿ. ಭಾಳ ಹೆಲ್ದಿ, ಭಾಳ ಚಲೋ ಇರ್ತೈತಿ ಮತ್ತು ಸಿಂಪಲ್ ಐತ್ರಿ, ಆದ್ರೆ ಟೇಸ್ಟ್ದಾಗಂತೂ ಜಬರ್ದಸ್ತ್ ಇರ್ತೈತಿ. ಹಿಂಗೆ ನೀವು ಒಗ್ಗರಣೆ ಅನ್ನ ಮಾಡ್ಕೋಬೋದು. ಅದಾದ್ಮೇಲೆ ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡಿರಿ. ಭಾಳ ಮಸ್ತಾಗಿರುವಂತಹ ಈ ಒಂದು ರೈಸ್ ರೆಡಿ ಆಕೈತ್ರಿ. ಇದು ಬಿಟ್ಟರೆ ಮತ್ತೆ ಇದ್ರಾಗ ನಾವು ಯಾವುದೇ ರೀತಿಯ ಸಾಸ್ ಗೀಸ್ ಏನೂ ಸೇರಿಸಿಲ್ಲ. ಸಿಂಪಲ್ಲಾಗಿ ಹಾಗಾದ್ರೂ ನಾವು ನಿಮ್ಗೆ ಮೊದಲು ಮಾಡಿ ತೋರಿಸಿದ್ದೀವಿ, ಆದರೆ ಇದೊಂದು ಸಿಂಪಲ್ಲಾಗಿ ಭಾಳ ಮಸ್ತಾಗಿ ಮಾಡುವಂತಹ ಒಗ್ಗರಣೆ ಅನ್ನ. ಅದ್ರ ಜೊತೆ ಏನು ಮಾಡಿರಿ, ಪಾಪಡ್ ಇದ್ದು ಅಂದ್ರೆ ತಗೋರಿ, ಪಾಪಡ್ ಬಿಸಿ ಮಾಡಿ ತೊಗೊಂಡ್ರಿ ಅಂತಂದ್ರೆ ಈ ಒಂದು ರೈಸ್ ಜೊತೆ ಅದೊಂದು ಭಾಳ ಮಸ್ತ್ ಅನಿಸ್ತೈತ್ರಿ. ಹಂಗೆ ಈ ಒಂದು ರೈಸನ್ನು ನೀವು ತಪ್ಪಲಾರ್ದ ಟ್ರೈ ಮಾಡಿರಿ. ಯಾವಾಗ ಅನ್ನ ಉಳಿದಿರ್ತೈತಿ ಅವಾಗ ಇದನ್ನು ಮಾಡಿ ಅದನ್ನು ಟೇಸ್ಟ್ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಇದಲ್ದ ಇನ್ನು ಬಹಳಷ್ಟು ರೀತಿಯ ಲೆಫ್ಟ್ ಓವರ್ ರೈಸ್ ರೆಸಿಪೀಸ್ ಅಥವಾ ಉಳಿದಿರುವ ಅನ್ನದಿಂದ ಮಾಡಿರುವಂಥ ರೆಸಿಪಿಗಳನ್ನ ನಾವು ನಿಮ್ಗೆ ಈಗಾಗಲೇ ಅಪ್ಲೋಡ್ ಮಾಡಿ ತೋರಿಸಿದ್ದೀವಿ. ಒಗ್ಗರಣೆ ಅನ್ನ ಆಗಿರ್ಬೋದು, ಅಥವಾ ಉಳಿದಿರೋ ಅನ್ನದಿಂದ ಮಾಡಿರುವಂತಹ ದೋಸೆ ಆಗಿರ್ಬೋದು, ಪಡ್ಡು ಆಗಿರಬಹುದು. ಇದೇ ರೀತಿ ಬೇರೆ ಬೇರೆ ರೆಸಿಪಿಗಳನ್ನ ನಾವು ಈ ಹಿಂದೆನೂ ಅಪ್ಲೋಡ್ ಮಾಡಿದ್ದೀವಿ ಮತ್ತು ಈಗಲೂ ಅಪ್ಲೋಡ್ ಮಾಡಾಕತ್ತೇವೆ ರೀ. ಸೊ ನೀವು ಅವನ್ನ ನೋಡಿಲ್ಲ ಅಂತಂದ್ರೆ ಒಂದು ಸಲ ಕಣ್ಣಾಡ್ಸ್ಕೊಂಡು ಬರ್ರಿ, ನಿಮಗೆ ಹೆಲ್ಪ್ಫುಲ್ ಆಗಿರುವಂತಹ ಈಸಿ ಆಗಿರುವಂಥ ರೆಸಿಪಿಗಳು ಸಿಗ್ತಾವು ನಮ್ಮ ಚಾನಲ್ದಾಗ ಅಂತ ಹೇಳ್ತಾ ಮರ್ಯಾಕೆ ಹೋಗಬೇಡ್ರಿ. ಇದು Saviruchiya sobagu, ಅನ್ನದಾತ ಸುಖಿ ಭವ. ಧನ್ಯವಾದಗಳು, ನಮಸ್ಕಾರ.